ನಾವು ರಣರಂಗದಲ್ಲಿ ನಿಂತು ಯುದ್ಧವನ್ನು ಗೆದ್ದು ರಣರಂಗದಿಂದ ಈಚೆಗೆ ಬರಬಹುದೇ ತಂದೆ? ಯಾಕಪ್ಪ ನೀನು ಯುದ್ಧವನ್ನು ಸಂಕಲ್ಪ ಮಾಡ್ತಾ ಇದೀಯಾ? ಕೃಷ್ಣ, ನಮಗೆ ಯುದ್ಧ ಬೇಡ, ನಾನು ವನವಾಸ ಮಾಡೋಕ್ಕೆ ಸಿದ್ಧ.
ನನಗೇನು ಬೇಡ.
ಪರಮಾತ್ಮ ಅಂದುಕೊಂಡ, ಇಂಥ ಧರ್ಮರಾಯರೇ ಎಲ್ಲ ಆಗ್ಬಿಟ್ರೆ ಈ ದುರ್ಯೋಧನಂತವ್ರು ಮತ್ತಷ್ಟು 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 ಹೆಚ್ಚಿಬಿಡ್ತಾರೆ. ಪಕ್ಕದಲ್ಲಿರುವ ಭೀಮಸೇನ ಕಡೆ ತಿರುಗಿ ಕೇಳ್ತಾರಂತೆ, ಭೀಮಸೇನ, ನಿಮ್ಮ ಅಣ್ಣನಾಡರ ಮಾತಿನಂತೆ ನೀನು ನ್ಯಾಯಕ್ಕಾಗಿ, ಸತ್ಯಕ್ಕಾಗಿ, ಧರ್ಮಕ್ಕಾಗಿ ಹೋರಾಡಿ ರಣರಂಗದಲ್ಲಿ ಜಯಿಸಿ ರಾಜ್ಯವನ್ನು ಗೆಲ್ತೀಯೋ ಅಥವಾ ಏಡಿಯಂತೆ ಮತ್ತೆ ನೀನು ವನವಾಸಕ್ಕೆ ಹೋಗ್ತೀಯಪ್ಪ? ಭೀಮಸೇನ ಹೇಳ್ದ, ಕೃಷ್ಣ, ಆ ಕೌರವನು ಹಾಯಾಗಿ ಹರಮನೆಯಲ್ಲಿ ಮೃಷ್ಟಾನ್ನ ಭೋಜನ ಮಾಡುತ್ತಾ ಹಂಸತೂಲಿಕಾ ತಲ್ಪದ ಮೇಲೆ ಅವನು ಪವಳಿಸುವುದು, ನಾವು ಕಾಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದು <laughs> ಹಳ್ಳ ಕೊಳ್ಳದ ನೀರನ್ನು ಕುಡಿಯಲು ನಾವು ಸಾಧ್ಯವಿಲ್ಲ. ಈ ಭೀಮಸೇನನ ತನುವಿನೊಳಗೊಂದು ತೊಟ್ಟು ರಕ್ತವಿರುವ ತನಕ ಆ ಕೌರವರೊಡನೆ ಸೆಣಸಾಡುವೆ ವಿನಃ ನಾನು ಮಾತ್ರ ವನವಾಸ ಮಾಡೋಲ್ಲ. ಅರ್ಜುನ, ನಾನು ಅಷ್ಟೇ ವಾಸುದೇವ, ಪರಶಿವನು ಕೊಟ್ಟಂಥ ಪಾಶುಪತಾಸ್ತ್ರವು ಈ ನನ್ನ ಬತ್ತಳಿಕೆಯಲ್ಲಿ ಜೀವಂತವಾಗಿರುವ ತನಕ ಕೌರವರೊಡನೆ ಹೋರಾಡುವೆ ವಿನಃ ನಾನು ವನವಾಸ ಮಾಡಲ್ಲ, ನಾನು ಯುದ್ಧಕ್ಕೆ ಸಿದ್ಧ. ನಕುಲ ಸಹದೇವರು, ಹೇ ಜಗದೊಡೆಯ, ನಿನಗೆ ತಿಳಿದೇ ಇರ್ತಕ್ಕಂಥದ್ದು ಏನಿದೆಯಪ್ಪ, ಎಲ್ಲವನ್ನು ತಿಳ್ಕೊಂಡಿದ್ದೀಯ ನೀನು. ಈ ಮನುಷ್ಯನ ಜೀವನ ನಶ್ವರ, ಎಂದಾದರೊಂದು ದಿನ ಮಣ್ಣಿಗೋ ಬೆಂಕಿಗೋ ಹೋಗ್ತಕ್ಕಂಥ ಈ ದೇಹ ಒಂದು ನಿಮಿತ್ತವಾಗಿ ಪ್ರಾಣ ಬಿಡಬೇಕು ಅಂತ ಜ್ಞಾನಿಗಳು ಹೇಳ್ತಾರೆ. ಒಂದು ಹೆಣ್ಣಿಗಾಗಿಯೋ, ಒಂದು ಗೋವಿಗಾಗಿಯೋ, ಒಬ್ಬ ಬ್ರಾಹ್ಮಣನಿಗಾಗಿಯೋ, ಅಥವಾ ಈ ನಮ್ಮ ಭರತ ಮಾತೆಗಾಗಿ ಪ್ರಾಣವನ್ನು ಬಿಟ್ಟರೆ ವೀರ ಸ್ವರ್ಗ ಅಂತ ಹೇಳ್ತಾರೆ. ನಾವೀ ಭರತ ಮಾತೆಗಾಗಿ ನಮ್ಮ ಪ್ರಾಣವನ್ನು ಕೊಡುವುದಕ್ಕೂ ನಾವು ಸಿದ್ಧವೇನಃ, ನಾವು ವನವಾಸ ಮಾಡಲ್ಲ. ಧರ್ಮರಾಯ, ತಮ್ಮಂದಿರೆಲ್ಲ ಯುದ್ಧ ಅಂತಾರೆ, ನೀನು ಮಾತ್ರ ವನವಾಸ ಅಂತೀಯಲ್ಲಪ್ಪ. ಧರ್ಮರಾಯರು ಮತ್ತಷ್ಟು ದುಃಖದಿಂದ, ಕೃಷ್ಣ, ನೀನು ಮನಸ್ಸಿಜಾಕ್ಷ, ಎಲ್ಲರ ಮನಸ್ಸಿನಲ್ಲೂ ನೀನೇ ಇದ್ದೀಯ. ಆಡಿಸುವವನು, ನಲಿಸುವವನು, ಕುಣಿಸುವವನು, ದುಃಖ ತರುವವನು, ಸಂತೋಷ ಕೊಡುವವನು ಎಲ್ಲವೂ ನೀನೇ ಅಲ್ವೇನಪ್ಪ, ಎಲ್ಲವೂ ನೀನೇ ಅಲ್ವೇ? ರಥ ನಡೆಸುವ ಸಾರಥಿ ಮೊದಲುಗೊಂಡು ನನ್ನೊಳಗಿಲ್ಲ ಅಂದ ಮೇಲೆ ನಾನು ರಣರಂಗವನ್ನು ಜಯಿಸಿ ನಾನು ಬರಬಲ್ಲನೆ ಕೃಷ್ಣ, ಇದು ನನ್ನಿಂದ ಆಗುವುದೇ? ಯಾಕಪ್ಪ ಈ ಯುದ್ಧವನ್ನು ಸಂಕಲ್ಪ ಮಾಡ್ತಾ ಇದೆಯಾ? ದುಃಖ ಪಡಬೇಡ ಧರ್ಮರಾಯ, ರಥ ನಡೆಸೋದಕ್ಕೆ ನಾನೇ ಸಾರಥಿಯಾಗಿ ರಣರಂಗಕ್ಕೆ ಬರ್ತೀನಿ. ನನ್ನ ಕಡೆ ಇರ್ತಕ್ಕಂಥ ಏಳಕ್ಷೋಹಿಣಿ ಸೈನ್ಯವನ್ನು ನಾನು ನಿಮಗೆ ಬೆಂಬಲವನ್ನು ಕೊಡ್ತೀನಿ. ಮಹಾಭಾರತ ಕುರುಕ್ಷೇತ್ರ ಯುದ್ಧ ನಡೆಯಲಿ, ನಾಳೆಯೇ ರಣಗಂಬ ನಿಲ್ಲಲಿ, ಧ್ವಜಪತಾಕೆ ಹಾರಲಿ, ರಣಕಹಳೆ ಮೊಳುಗಲಿ ಎಂಬುದಾಗಿ ಸಕಲ ಸಿದ್ಧತೆಯನ್ನು ಮಾಡಿ ಯಾವ ಭಗವಂತ ರಣಗಂಬವನ್ನು ನಿಲ್ಲಿಸಿ ಆ ರಣಭೇರಿ ನೋಡಿಸ್ತಾ ಇದ್ದಾನೆ. ಢಮ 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 ನೋಡಿತಾ ಇದ್ದಾನೆ.
21 ದಿವಸಗಳ ತನಕ ಆ ಮಹಾಭಾರತ ಕುರುಕ್ಷೇತ್ರದ ಯುದ್ಧ ಶುರುವಾಗಿದೆಯಂತೆ. 21ನೇ ದಿವಸಕ್ಕೆ ಏಳಲು ಹೆಸರಿಲ್ಲದಂತೆ ಹಸನಾಗಿ ಸತ್ತಿದ್ದಾರೆ. ಆ ಕೌರವರ ವಂಶ ನಿರ್ನಾಮವಾಗೋಯಿತು. ಬೆಟ್ಟದಾಕಾರವಾಗಿ ಬಿದ್ದಿವೆ ಹೆಣದ ರಾಶಿಗಳು. ಭೂತ ಪ್ರೇತಗಳೆಲ್ಲ ಕೇಕೆ ಆಗ್ತಾ ಇವೆ ರಣರಂಗದಲ್ಲಿ. ರಕ್ತದ ಕೋಡಿ ಹರಿದು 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 ಎಪ್ಪುಗಟ್ಟಿ ನಿಂತಿದೆ. ಕಾಗೆ ಗೂಗೆಗಳೆಲ್ಲ ಚೀರಾಡ್ತಾ ಇವೆ. ಪತಿಯನ್ನು ಕಳೆದುಕೊಂಡಂಥ ಸತಿಯರದೆಷ್ಟೋ ಜನ, ಮಾಂಗಲ್ಯಕ್ಕಾಗಿ ಹಾತೊರೆಯುವ ತಾಯಿಂದಿರದೆಷ್ಟೋ ಜನ, ತಂದೆಯನ್ನು ಕಳೆದುಕೊಂಡ ಮಕ್ಕಳು ಕೋಟಿ ಕೋಟಿ ಜನ, ತಂದೆ ತಾಯಿಗಳಿಲ್ಲದೆ ತಬ್ಬಲಿಯಾಗಿ ಗೋಳಾಡ್ತಾ ಇದ್ದಾರೆ. ಈ ರೀತಿಯಾಗಿ ರಣರಂಗವೇ ಭೋರ್ಗರೆಯುತ್ತಿದೆ. ಯಾವ 21ನೇ ದಿವಸ ಆ ಕಡೇ ರಾತ್ರಿ ಮಹಾನುಭಾವ ಕೃಷ್ಣ ಪರಮಾತ್ಮ ಪಾಂಡವರ ಜೊತೆಯಲ್ಲಿ ಕುಳಿತು ಸಮಾಲೋಚನೆಯನ್ನು ಮಾಡ್ತಾ ಇದ್ದಾನೆ. ಧರ್ಮರಾಯನ ಕೈ ಮುಗಿದ್ರು, ಕೃಷ್ಣ, ಈ ರಕ್ತಪಾತವನ್ನು ನಮ್ಮ ಕೈಲಿ ಮಾಡಿಸ್ಬಿಟ್ಟಲ್ಲಪ್ಪ, ನಮ್ಮ ಕಡೆಯವರು ಯಾರಾದರೂ ಬದುಕಿದ್ದಾರೋ, ಎಲ್ಲರೂ ಪ್ರಾಣ ಬಿಟ್ಬಿಟ್ರು, ನನಗೇಕೋ ಮನಸ್ಸಿಗೆ ಒಂದು ರೀತಿಯಾದ ವೇದನೆ ಆಗ್ತಾ ಇದೆ, ರಣರಂಗಕ್ಕೆ ಹೋಗಿ ನೋಡ್ಕೊಂಡು ಬರೋಣ. ಧರ್ಮನಂದನ, ಈಗ ತಾನೇ ಯುದ್ಧ ಮುಗಿಸಿ ಬಂದು ವಿಶ್ರಾಂತಿಗೆ ಹಾಕೊಳ್ತಿದ್ದೀಯ,
ಲುಂಗಿ ಹೊಚ್ಕೋ,
ಈಗಾಗಲೇ ರಣರಂಗವನ್ನು ನೋಡಬೇಕು ಅಂತೀಯಲ್ಲ, ಈಗ ರಾತ್ರಿ 12 ಗಂಟೆ ಸಮಯ, ಈ ಸಮಯದಲ್ಲಿ ನಾವು ಹೋಗೋದು ಬೇಡ.
ಅದಕ್ಕೆ ಸ್ವೆಟ್ರ್ ಹಾಕಪ್ಪ.
ಇಲ್ಲ ವಾಸುದೇವ, ಒಡ ಹುಟ್ಟಿದವರೆನಲಿಲ್ಲ, ಬಂಧು ಬಾಂಧವರೆನಲಿಲ್ಲ. ಒಡ ಹುಟ್ಟೋರು ಅಂತ ನೋಡಲಿಲ್ಲ,
ಬಂಧು ಬಾಂಧವರಿಲ್ಲ.
ಬಂಧು ಬಳಗ ಅಂತ ನೋಡಲಿಲ್ಲ, ಗುರುಗಳು ಅನ್ಲಿಲ್ಲ, ವರ್ಣ ಮಾತ್ರ ಗುರು, ಒಂದು ಅಕ್ಷರವನ್ನು ಹೇಳಿಕೊಟ್ಟಂತ ಒಬ್ಬ ಗುರು ಅಂತ ಗುರುಗಳನ್ನ ನಾವು ಬಾಣ ಬಿಟ್ಟು ಕೊಂದ್ಬಿಟ್ಟು, ವಾಸುದೇವ, ನಮ್ಮವರು ಯಾರಾದರೂ ಉಳಿದಿದ್ದಾರೆ ನೋಡ್ಕೊಂಡು ಬರೋಣ ನಡಿಯಪ್ಪ, ನಾನು ತಡೆಯಲಾರೆ ಈ ವೇದನೆಯನ್ನ, ಈ ದುಃಖವನ್ನು ಸಹಿಸಲಾರೆ, ನಡೆ ಹೋಗೋಣ ಅಂದರೆ ಆ ನಿಶಿರಾತ್ರಿಯಲ್ಲಿ ಒಂದು ಕೊಳ್ಳಿಯ ಬೆಳಕನ್ನು ಹಚ್ಚಿಕೊಂಡು ಬೆಂಗಾವಲಿಗೆ ಭೀಮಾರ್ಜುನಾದಿಗಳನ್ನು ಕರೆದುಕೊಂಡು ಯಾವ ಧರ್ಮನಂದನ ಕೃಷ್ಣ ಪರಮಾತ್ಮ ಆ ಮಹಾಭಾರತ ಕುರುಕ್ಷೇತ್ರ ಯುದ್ಧಂತ ನಡೆದಂಥ ಸ್ಥಳಕ್ಕೆ ಬರ್ತಾರಂತೆ. ಸುತ್ತಲೂ ನೋಡ್ತಾನೆ ಧರ್ಮರಾಯ. ಯತ ನೋಡಿದರು ಎಣದ ಮಯವೇ, ಯತ ನೋಡಿದರು ಎಣದ ರಾಶಿಯೇ, ಕೃಷ್ಣ ನೋಡಲಾರೆನೋ ನಾನಿದನ, ನೋಡಲಾರೆ ಜನ.
ಯಾವ ಕಡೆ ನೋಡಿದ್ರೆ ಎಣದ ರಾಶಿ ಕಾಣ್ತಾ ಇದೆ. ಬೆಟ್ಟದಾಕಾರವಾಗಿ ಬಿದ್ದಿರುವ ಈ ರಕ್ತದ ಮಡುವಿನಲ್ಲಿ ನಾವು ನಡ್ಕೊಂಡು ಹೋಗದೆ ಹಾಗೆ ಕೃಷ್ಣ ಎಂಬುದಾಗಿ ಧರ್ಮರಾಜ ಹೇಳಿದಾಗ ಸ್ವಲ್ಪ ಸ್ವಲ್ಪ ಮುಂದೆ ಬರ್ತಾರೆ. ಅಲ್ಲೊಂದು ದೊಡ್ಡದಾದ ಎಣದ ರಾಶಿ. ಆ ರಾಶಿಯೊಳಗೆ ಒಬ್ಬ ಸೈನಿಕ ಸಿಕ್ಕಾಕಬಿಟ್ಟಿದ್ದಾನೆ. ತಲೆ ಬುರುಡೆ ಹೊಡೆದೋಗಿದೆ, ಮೆದುಳೀಚೆ ಬಂದ್ಬಿಟ್ಟಿದೆ, ಪ್ರಾಣ ಮಾತ್ರ ಹೋಗಿಲ್ಲ. ನೀರು ನೀರು ನೀರು. ಧರ್ಮರಾಯರು ಕೇಳಿಸ್ತು. ಭೀಮಸೇನ, ಯಾರು ಪಾಪ ನೀರು ನೀರು ಅಂತ ಬಡ್ಕೋತಾ ಇದ್ದಾನೆ, ನೋಡಪ್ಪ ಅದು ಯಾರದು? ಅಣ್ಣ, ಅವನು ನಮ್ಮ ಕಡೆಯವನಾದ್ರೇನೋ ಸರಿ, ಆ ಕೌರವನ ಕಡೆಯವನಾದರೆ ನಾವ್ಯಾಕೆ ಅವನಿಗೆ ಸಹಾಯ ಮಾಡಬೇಕು? ಹೋಗೋಣ. ಛೇ ಪಾಪಿ ಮನುಷ್ಯ ಈ ಪ್ರಪಂಚವನ್ನು ಬಿಟ್ಟು ಹೋಗುವಾಗ ನಮಗೆ ಮಿತ್ರರ್ಯಾರು, ಇತರ್ಯಾರು, ಶತ್ರುಗಳ್ಯಾರು?
ಯಾರು ಅಲ್ಲ.
ಎಂಥ ಹಾಗೆಯವನು ಸತ್ರು ಕೂಡ ಮಣ್ಣು ಹೋಗ್ತೀವಿ ಅಂತ ಹೋಗ್ತಾರೆ.
ಹೋಗ್ತಾರೆ.
ಅವತ್ತಿನ ದಿವಸ ನಮ್ಮ ಕಡೆ ಋಣ, ಆ ಋಣಶೇಷಕ್ಕಾದ್ರೂ ಹೋಗಿ ಒಂದಿಡಿ ಮಣ್ಣನ್ನು ಹಾಕಿ ಅಥವಾ ಒಂದು ಸೌದೆ ಕಡ್ಡಿಯನ್ನು ಎಸ್ದು ಬರ್ತಾರೆ. ಪ್ರಪಂಚ ಹೀಗಿರುವಾಗ ಆ ಕೌರವನ ಕಡೆಯವನು ಅಂತ ಹೇಳ್ತೀಯಲ್ಲೋ, ಧರ್ಮ ಅಧರ್ಮದ ವಿಚಾರವೇ ನಿನಗೆ ತಿಳಿಯದು. ಮೂರ್ಖನಿಗೆ ಬುದ್ಧಿ ಹೇಳಿದರೆ ಗೋರ್ಕಲ್ ಮೇಲೆ ನೀರೆರೆದು ಗಾದಿಯಾಗಾಯಿತು. ಸಲಹಿದೊಡೆಯನ ದುರ್ಭಿಕ್ಷದಲ್ಲಿ ಸಲಹಿದವನ ಜಲದೊಳಾದವನ ಉರಿಯೊಳಗೆ ಪರಿಹರಿಸಿದವನ ಮರೆದವನಿಳಿವನೈ ಘೋರಾಂಧ ನರಕದಲ್ಲಿ. ಆ ಆ ಸಲಹಿದೊಡೆಯನನ್ನ ಚಿಕ್ಕನಿಂದ ತಿಕಾ ತೊಳೆದು ಮುಖ ತೊಳೆದು ಗೊಣ್ಣೆ ಒರೆಸಿ ನನ್ನ ಮಕ್ಕಳು ಹಂಗಿರಬೇಕು, ನನ್ನ ಮಕ್ಕಳು ಹೀಗಿರಬೇಕು ಹಾಗಿರಬೇಕು ಅಂತ ಆಸೆಯನ್ನು ಕಟ್ಟಿಕೊಂಡು ಬೆಳೆಸಿರ್ತಾರಲ್ಲ, ಅಂತಹ ಪುಣ್ಯಾತ್ಮರನ್ನು ದುರ್ಭಿಕ್ಷದಲ್ಲಿ ಸಲಹಿದವರನ್ನು. ಜಗತ್ತಿನ ಅನ್ನಕ್ಕೆ ಹಾಹಾಕಾರವಾದಾಗ ನಾನು ಯಾವತ್ತಿದ್ರೂ ಬಿದ್ದು ಹೋಗೋ ಮರ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಹೇಳಿ ತಾನು ತಿನ್ನುವ ಅನ್ನವನ್ನು ತನ್ನ ಮಕ್ಕಳು ಕೊಟ್ಟು ಸಾಕ್ತಾನಲ್ಲ, ಆ ಪುಣ್ಯಾತ್ಮನನ್ನು, ಅಂತಹ ತಾಯಿಯನ್ನ, ಅಂತಹ ಧರ್ಮಾತ್ಮರನ್ನ.
ಉರಿಯೊಳಗೆ ಪರಿಹರಿಸಿದವನನ್ನು, ಬೆಂಕಿಯೊಳಗೆ ಬಿದ್ದು ಪ್ರಾಣ ಹೋಗುವಾಗ ನನ್ನ ಪ್ರಾಣ ಹೋದರೂ ಸರಿ ಅದೊಂದು ಜೀವವನ್ನು ನಾನು ಉಳಿಸಬೇಕು ಅಂತ ಹೇಳಿ ಆ ಜೀವನ ಈಚೆ ಕೇಳ್ಕೊಬಂದಲ್ಲ ಅಂತಹ ಪುಣ್ಯಾತ್ಮನನ್ನು. ಜಲದೊಳಗೆ ಮುಳುಗಿ ಹೋಗುವಾಗ ತನ್ನ ಪ್ರಾಣವನ್ನು ಒತ್ತೆಗಿಟ್ಟು ಮತ್ತೊಂದು ಪ್ರಾಣವನ್ನು ಉಳಿಸುತ್ತಲ್ಲ ಅಂತಹ ಪುಣ್ಯಾತ್ಮರನ್ನು ನಾವು ಜೀವನ ಪರ್ಯಂತ ನೆನ್ಕೋಬೇಕು. ಅಂತಹವರನ್ನು ನಾವೇನಾದ್ರು ಮರ್ತು ಬಿಟ್ಟರೆ ಘೋರಾಂಧಕಾರವಾದ ನರಕ ನಮಗೆ ಪ್ರಾಪ್ತವಾಗುತ್ತೆ ಭೀಮಸೇನ, ಘೋರಾಂಧಕಾರವಾದ ನರಕ ಪ್ರಾಪ್ತವಾಗುತ್ತೆ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಅದರ ಮರ್ಮವನರಿತೋ ಮಾಡಲು ಬೇಕೋ ತಂತ್ರ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ವಿಷವಿಧಿಧವನಿಗೆ ಶರಸಾನವನಿಯೋ ವಿಷವಿಧಿಧವನಿಗೆ ಶರಸಾನವನಿಯೋ ದ್ವೇಷ ಮಾಡುವನ ಆಶಿಸಲು ಬೇಕೋ. ದ್ವೇಷ ಮಾಡುವನ ಆಶಿಸಲು ಬೇಕೋ, ಮೋಸ ಮಾಡುವ ನೆಸರ ಮಗನಿಗಿಡಬೇಕೋ. ಮೋಸ ಮಾಡುವ ನೆಸರ ಮಗನಿಗಿಡಬೇಕೋ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ದಿವ್ಯ ಮಂತ್ರ, ದಿವ್ಯ ಮಂತ್ರ. ಏನು ಹೇಳಿದ್ರು? ಧರ್ಮವೇ ಜಯವೆಂಬ ದಿವ್ಯ ಮಂತ್ರ. ನಮಗೆ ಯಾರು ವಿಷ ಹಾಕಬೇಕು, ಯಾರು ನಮ್ಮ ಕಣಕಾಲು ಮುರಿದು ಹಾಕಬೇಕು, ಒಬ್ಬನೇ ಬತ್ತಾನೆ ಬಸ್ ಹಿಡಿದು ಒಂದು ಹೊತ್ತಿನಲ್ಲಿ ಒಂದೇ ಹೇಳಿ ಕೊಡ್ಬೇಕು ಕಣೋ ಇನ್ನ ಅಂತ ಯಾರು ಕಾಯ್ತಾರೋ ಅವರನ್ನೇ ನಾವು ಆಸೆ ಪಡಬೇಕಂತೆ, ಅವರನ್ನೇ ಪ್ರೀತಿಸಬೇಕು. ವಿಷವಿಕ್ಕಿದವನಿಗೆ ಷಡ್ರಸಾನವನಿಗೆ, ದ್ವೇಷ ಮಾಡುವನ ಆಶಿಸಲು ಬೇಕೋ. ಯಾರು ನಮಗೆ ಮೋಸ ಮಾಡ್ತಾರೋ, ಯಾರು ನಮ್ಗೆ ಗಂಟು ಹೊಡಿತಾರೋ, ಯಾರು ನಮ್ಮ ಬೆಲಿ ಕಡಿತಾರೋ, ಹೊಲ ಒತ್ತರಿಸ್ತಾರೋ, ಅವರನ್ನೇ ನಾವು
ಇನ್ನು ಬಲ ಆಗ್ಬೇಕಲ್ಲ, ಚೆನ್ನಾಗಾಗ್ಬೇಕಲ್ಲ.
ಹಾಗಿರಬೇಕು. ಮೋಸ ಮಾಡುವನ ಹೆಸರ ಮಗನಿಗೆ ಇಡು ಅಂತ ಹೇಳಿದ್ದಾರೆ ಎಂದ ಮೇಲೆ ಮೂರ್ಖನಿಗೆ ಬುದ್ಧಿ ಹೇಳಿದರೆ ಗೋರ್ಕಲ್ಲಿದ್ದ ಮೇಲೆ ನೀರಿರುವ ಗಾದೆ ಹಾಗಾಯಿತು. ಹೋಗ್ಲಿ ಬಿಡು. ಅರ್ಜುನ ಏನ್ನ ಸಾಯಲಾರ ಸಂಕಟ ಪಡುತ್ತಿರುವ ಸೈನಿಕರಿಗೆ ನೀನಾರು ಸ್ವಲ್ಪ ನೀರನ್ನು ತಗೊಂಡು ಬಾರಯ್ಯ.
ಒಂದು ಸಲ ಒಂದು ಸಲ.
ಬತ್ತಳಿಗೆದ ಬಾಣವನ್ನು ತೆಗೆದಂಥ ಪಾರ್ಥ ವರ್ಣ ಮಂತ್ರವನ್ನು ಅಭಿಮಂತ್ರಿಸಿ ಭೂಮಿಗೆ ಢಮ್ಮನ್ನು ಎಳೆದು ಬಿಟ್ಟ. ಜಲ ಬುಗು ಬುಗುರು ಮೇಲಕ್ಕೆ ಬಂತು. ಬೊಗಸೆಯಲ್ಲಿ ನೀರನ್ನು ತಂದು ಆ ಧರ್ಮರಾಯರ ಕೈ ಕೊಡ್ತಾನೆ, ಜಲಪಾನ ಮಾಡಿಸೋಣ. ಧರ್ಮರಾಯರ ಹತ್ತಿರಕ್ಕೆ ಬಂದರು. ಬಾಯಿ ತೆರೆಯಪ್ಪ, ಜಲಪಾನ ಮಾಡು, ನಿನ್ನ ಪ್ರಾಣ ಉಳಿಸ್ಕೊ. ಆಗಲೂ ಈಗಲೂ ಪ್ರಾಣ ಬಿಡಲಾರ ಸಂಕಟ ಪಡುತ್ತಿದ್ದ ಆ ಸೈನಿಕ ಮೆಲ್ಲಗೆ ಕಣ್ಣರಳಿಸಿ ನೋಡಿದಂತೆ, ಯಾರು ನೀನು ಅಂದ. ನಾನಪ್ಪ ಧರ್ಮರಾಯ. ಛೇ ಪಾಪಿ!
ಅಲ್ಗೋ ಒಂದು ರಂಗನ ಇಲ್ಲಿ.
ಹಿಂದೆ ನಿಂತಿದ್ದ ಭೀಮಸೇನ ಅಂದ, ಅಣ್ಣ ಆಯ್ತೇನೋ ನಿಮ್ಮ ಮುಖಕ್ಕೆ ಮಂಗಳಾರತಿ, ಯಾರಿಗೆ ಉಪಕಾರ ಮಾಡು, ಶತ್ರು ಉಪಕಾರ ಮಾಡ್ಬೇಡ ಅಂತ ನಾನು ಹೇಳ್ದೆ, ನನ್ನ ಮಾತು ಕೇಳ್ತಾ ಜಲಪಾನ ಮಾಡ್ತೀನಿ ಅಂತ ಹೋಗಿದ್ದೆ.
ಅದೇ.
ಆದರೆ ಧರ್ಮರಾಯರು ಹೇಳ್ತಾರೆ, ನೀನು ಬೈದರೂ ನನಗೆ ಚಿಂತೆ ಇಲ್ಲಪ್ಪ, ಜಲಪಾನ ಮಾಡು, ಪ್ರಾಣ ಉಳಿಸ್ಕೊ. ಸತ್ಯಸಂಧನಾದ ಧರ್ಮನಂದನ, ನಾನು ಬೈದುದು ನಿನ್ನನ್ನಲ್ಲ, ಇನ್ಯಾರನಪ್ಪ? ಪಾಪಿ ಆದ ದುರ್ಯೋಧನನ್ನ. ಅಣ್ಣ ತಮ್ಮಂದಿರಲ್ಲಿ ಜಗಳ ಬೇಡ, ಕುಸ್ತಿ ಬೇಡ, ಒಡಲಾಟ ಬೇಡ, ಯುದ್ಧ ಬೇಡ, ನಾವೆಲ್ಲರೂ ಚೆನ್ನಾಗಿರೋಣ, ಅವರಿಗೆ ಬರಬೇಕಾದ ರಾಜ್ಯವನ್ನು ಕೊಟ್ಟುಬಿಡು ಅಂತ ನಾವೆಲ್ಲ ಅಂಗಲಾಯ್ತು ಬೇಡಿಕೊಂಡು ಕೈ ಮುಗಿದು ನಮ್ಮ ಮಾತನ್ನು ಕೇಳಲಿಲ್ಲ. ನಮ್ಮನ್ನೆಲ್ಲ ಹೆಳತಂದ, ರಣರಂಗಕ್ಕೆ ಬಲಿ ಕೊಟ್ಟ, ಹೆಂಡತಿ ಮಕ್ಕಳನ್ನು ತಬ್ಬಲಿ ಮಾಡ್ದ, ಬೀದಿ ಪಾಲು ಮಾಡ್ದ. ನಾನು ಬೈದದ್ದು ಅವನನ್ನು, ನೀನು ನನ್ನನ್ನೇ ಬೈದನೇನು ಚಿಂತೆ ಇಲ್ಲ, ನೀನು ಜಲಪಾನ ಮಾಡಿಯಾ? ನಾನು ನಿನ್ನ ಕೈಲಿ ನೀರು ಕುಡಿಯಲ್ಲ ಸ್ವಾಮಿ. ಯಾಕೆ? ನೀನು ನನ್ನ ಎದುರಾಳಿ, ನಾನು ಕೌರವನ ಕಡೆಯ ಸೈನಿಕ. ಸಾಯುವಾಗ ನಿನ್ನ ಕೈಲಿ ನಾನೇನಾದ್ರು ನೀರು ಕುಡಿದ್ಬಿಟ್ಟು ಪ್ರಾಣ ಬಿಟ್ಟರೆ ನಾನು ಖಂಡಿತವಾಗ್ಲೂ ಸ್ವರ್ಗಕ್ಕೆ ಹೋಗಲ್ಲ, ನರಕಕ್ಕೆ ಹೋಗ್ಬಿಡ್ತೀನಿ.
ಓಂ ಧರ್ಮ.
ಸತ್ತರು ಸಾಯುವೆನೋ ಅವನೆಸರಿನಲ್ಲಿ, ಬದುಕಿದ್ದರು ಬದುಕುವೆನೋ ಅವನೆಸರಲ್ಲಿ. ಎಂತೆಂಥ ಪುಣ್ಯಾತ್ಮರಿದ್ರಿ, ಒಂದು ಪಕ್ಷಕ್ಕೆ ಹೋಗ್ಬಿಟ್ರೆ ಇನ್ನೊಂದು ಪಕ್ಷದ ಕಡೆ ತಿರುಗಿ ನೋಡ್ತಿರ್ಲಿಲ್ಲ.
ಈಗೆಲ್ಲೋ ಹಾಗೆ.
ಇವತ್ತು ಮಧ್ಯಾಹ್ನಕ್ಕೊಂದು ಪಕ್ಷ, ಸಂದಾಯ್ತಲ ಇನ್ನೊಂದು ಪಕ್ಷ, ಒತ್ತಾರೆ ಇದ್ರೆ ಮೂರನೇ ಪಕ್ಷಕ್ಕೆ ಸೇರ್ಬಿಡ್ತಾರೆ.
ರಾಜಕೀಯ ದುಡ್ಡು ಬೇಕು, ದುಡ್ಡು.
ಆದರೆ ಪಕ್ಷಕ್ಕೋಸ್ಕರ ಪ್ರಾಣವನ್ನು ಬಿಡ್ತಕ್ಕಂಥ ಪುಣ್ಯಾತ್ಮರು ನಿನ್ನ ಕೈಲಿ ನೀರು ಕುಡಿಯಲ್ಲ ಅಂತ ಹೇಳಿ ಯಾವ ಮಹಾನುಭಾವ ಮಿಲಿಮಿಲಿ ಒದ್ದಾಡಿ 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 ಶ್ರೀಮದ್ರಮಾರಮಣ ಗೋವಿಂದ ಥಟ್ಟಂತ ಪ್ರಾಣ ಬಿಟ್ಬಿಟ್ಟ.
ನಾಗರ ಅಮ್ಮ ಹೆಂಗೋ ನನಗೂ.
ಕೃಷ್ಣ ಪರಮಾತ್ಮ ಜನಾರ್ದನ, ಎಂತೆಂತಹ ಪುಣ್ಯಾತ್ಮರನ್ನ ನಾವು ಭೂಮಿಯ.